ಭಾರತ ಅಮೆರಿಕ ವ್ಯಾಪಾರ ಒಪ್ಪಂದ ಕುರಿತ ಗೊಂದಲಗಳು ಮತ್ತು ಅನುಮಾನಗಳು ಬಗೆಹರಿದಿಲ್ಲ. ಈ ಒಪ್ಪಂದ ದೇಶದ ಸಾರ್ವಭೌಮತ್ವದ ಮೇಲಿನ ದಾಳಿ ಮತ್ತು ನಾಚಿಕೆಗೇಡಿನ ಶರಣಾಗತಿ ಆಗಿದೆ ಎಂಬ ಆರೋಪಗಳು ಈಗಾಗಲೇ ಕೇಳಿಬಂದಿವೆ. ವಿರೋಧ ಪಕ್ಷಗಳು ಇದನ್ನ ಟ್ರ್ಯಾಪ್ ಡೀಲ್ ಅಂತ ಟೀಕಿಸಿವೆ. ಭಾರತದ ಕೃಷಿ ಕ್ಷೇತ್ರವನ್ನ ಅಮೆರಿಕಕ್ಕೆ ತೆರೆಯಲಾಗತ್ತೆ ಎಂಬ ಆತಂಕಗಳು ತೀವ್ರಗೊಂಡಿವೆ. ಫ್ಯಾಕ್ಟ್ ಶೀಟ್ನಲ್ಲಿ ಅಮೆರಿಕ ಮೂರು ಪ್ರಮುಖ ಪರಿಷ್ಕರಣೆಗಳ ಮೂಲಕ ಮೃದು ಧೋರಣೆ ತಳೆದಿರುವಂತೆ ಕಂಡ್ರೂ ಒಳಸುಳಿ ಏನಿರಬಹುದು ಅನ್ನೋ ಅನುಮಾನ ಕಾಡದೇ ಇರೋದಿಲ್ಲ. ಯಾಕಂದ್ರೆ ಅಮೆರಿಕದಂತಹ ದೇಶದ ಗುಣವೇ ಕಸ್ತುಕೊಳ್ಳೋದಾಗಿದೆ. ಸತತವಾಗಿ ಭಾರತವನ್ನ ಅವಮಾನ ಮಾಡ್ತಾನೆ ಇರುವ ಟ್ರಂಪ್ ಈ ಒಪ್ಪಂದದ ಮೂಲಕ ಭಾರತದ ಆರ್ಥಿಕ ಗತಿಯನ್ನೇ ನಿಯಂತ್ರಣಕ್ಕೆ ತೆಗೆದುಕೊಳ್ಳುವ ಆಟಕ್ಕೆ ಮುಂದಾದಂತಿರೋದು ಕಳವಳಕಾರಿ. ಭಾರತ ಸರ್ಕಾರ ಎಲ್ಲವನ್ನೂ ತಲೆಬಾಗಿಸಿ ಒಪ್ಪಿಸಿಕೊಳ್ಳುವ ಸ್ಥಿತಿಗೆ ಮುಟ್ಟಿದ್ಯಾ ಅನ್ನೋ ಪ್ರಶ್ನೆ ಅದರ ಮೌನದ ಹಿನ್ನೆಲೆಯಲ್ಲಿ ಏಳತ್ತೆ. ಹೀಗಿರುವಾಗ ಅಮೆರಿಕದ ಜೊತೆಗಿನ ಒಪ್ಪಂದಗಳ ಇತಿಹಾಸವನ್ನ ನೋಡುವಾಗ್ಲೂ ಸಿಲುಕಿಸುವ ಅದರ ಆಟದ ಸುಳಿವುಗಳು ಅಲ್ಲೆಲ್ಲ ಕಾಣಿಸುತ್ತೆ. ನೆರವಿನ ನೆಪವಾದ್ರೂ ಸರಿ, ಒತ್ತಡ ಹೇರಿಯಾದ್ರೂ ಸರಿ, ತನ್ನ ಹಿಡಿತವನ್ನ ಇಟ್ಕೊಳ್ಳೇಬೇಕು ಅನ್ನೋ ಅದರ ತಂತ್ರಗಾರಿಕೆ ಹೊಸ್ತೇನಲ್ಲ. P L four eight zero ಎನ್ನಲಾಗುವ ಸಾವಿರದ ಒಂಬೈನೂರ ಐವತ್ತರ ದಶಕದ ಆಹಾರ ಸಹಾಯದಿಂದ ಹಿಡಿದು ಇಂದಿನ ತಾಂತ್ರಿಕ ಮತ್ತು ರಕ್ಷಣಾ ಒಪ್ಪಂದಗಳವರೆಗೆ ಮತ್ತು ಈಗಿನ ವ್ಯಾಪಾರ ಒಪ್ಪಂದದವರೆಗೆ ಅದರ ಇಂತಹ ನಡೆ ಕಾಣ್ತಾನೆ ಇದೆ. ಅಮೆರಿಕದಂತಹ ದೊಡ್ಡ ಶಕ್ತಿಗಳೊಂದಿಗೆ ಒಪ್ಪಂದ ಮಾಡಿಕೊಳ್ಳುವಾಗ ಅಭಿವೃದ್ಧಿಶೀಲ ರಾಷ್ಟ್ರಗಳ ಕಾರ್ಮಿಕ ಹಕ್ಕುಗಳು, ಸ್ಥಳೀಯ ಸಂಪನ್ಮೂಲಗಳ ಮೇಲಿನ ಹಿಡಿತ ಮತ್ತು ಆರ್ಥಿಕ ಸಾರ್ವಭೌಮತ್ವದ ಮೇಲಿನ ಪ್ರಭಾವ ಮತ್ತು ಪರಿಣಾಮಗಳು ಅಪಾಯಕಾರಿಯಾಗಿಯೇ ಇರುತ್ತೆ. ಒಂದಲ್ಲ ಒಂದು ನೆಪದಲ್ಲಿ ಹೇರಲಾಗುವ ಷರತ್ತುಗಳು ದೇಶದ ಆಂತರಿಕ ನೀತಿಗಳ ಮೇಲೆ ಬೀರುವ ಪರಿಣಾಮ ಹೇಗಿರತ್ತೆ ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ಭಾರತ ಯುಎಸ್ ಸಂಬಂಧಗಳು ಶೀತಲ ಸಮರದ ಯುಗದ ಅಪನಂಬಿಕೆ ಮತ್ತು ಸಾವಿರದ ಒಂಬೈನೂರ ನಲವತ್ತೇಳರ ನಂತರದ ತಟಸ್ಥ ಸಂಬಂಧಗಳಿಂದ ರಕ್ಷಣೆ, ತಂತ್ರಜ್ಞಾನ ಮತ್ತು ವ್ಯಾಪಾರದ ಮೇಲೆ ಕೇಂದ್ರೀಕರಿಸಿದ ತೀವ್ರ ಕಾರ್ಯತಂತ್ರದ ಪಾಲುದಾರಿಕೆಯಾಗಿ ವಿಕಸನಗೊಂಡಿದ್ದನ್ನ ನಾವು ನೋಡ್ತೀವಿ. ಹಾಗಂತ ಈಗ ಎಲ್ಲವೂ ಸರಿಯಿದೆ ಅಂತೇನೂ ಅಲ್ಲ. ಅಮೆರಿಕದಂತಹ ದೇಶ ತನ್ನ ಹಿತಾಸಕ್ತಿಯನ್ನ ಬದಿಗಿಟ್ಟು ಏನನ್ನೂ ಮಾಡೋದಿಲ್ಲ ಅನ್ನೋದ್ರ ಬಗ್ಗೆ ಅಭಿವೃದ್ಧಿಶೀಲ ದೇಶಗಳು ಎಲ್ಲ ಕಾಲದಲ್ಲೂ ಎಚ್ಚರದಿಂದ ಇರಬೇಕಾಗತ್ತೆ. ಆಹಾರ ಸಹಾಯದ ನೆಪದಲ್ಲಿ ಅಮೆರಿಕ ಭಾರತಕ್ಕೆ ಹೇಗೆ ಪ್ರಾಣಿಗಳು ತಿನ್ನದಂತಹ ಕಳಪೆ ಗೋಧಿಯನ್ನ ಕಳಿಸಿತ್ತು ಮತ್ತು ಆ ನೆರವನ್ನ ತನ್ನ ರಾಜತಾಂತ್ರಿಕ ಗುರಿಯನ್ನ ಸಾಧಿಸಿಕೊಳ್ಳೋಕೆ ಬಳಸಿತ್ತು ಅನ್ನೋದು ಗೊತ್ತೇ ಇರೋ ವಿಚಾರ. ಸ್ವಾರ್ಥಕ್ಕಾಗಿ ಅದು ಎಷ್ಟು ಬೇಕಾದರೂ ಕ್ರೂರ ಮತ್ತು ಅಮಾನವೀಯ ರೀತಿಯಲ್ಲಿ ನಡೆದುಕೊಳ್ಳಬಲ್ಲದು. ದಶಕಗಳಿಂದಲೂ ಅದರ ಧೋರಣೆ ಇದೇ ಆಗಿದೆ ಮತ್ತು ಟ್ರಂಪ್ ಈಗ ಅದರ ಮತ್ತೊಂದು ಮುಖ ಮಾತ್ರ. ಅವಕಾಶ ಸಿಕ್ಕಾಗ್ಲೆಲ್ಲ ಭಾರತವನ್ನ ಅವಮಾನಿಸುವ ಟ್ರಂಪ್ ಈಗ ವ್ಯಾಪಾರ ಒಪ್ಪಂದದ ಮೂಲಕ ಹೇಗೆ ಭಾರತವನ್ನ ತನ್ನ ಹಿಡಿತದಲ್ಲಿ ಸಿಲುಕಿಸುವ ಆಟದಲ್ಲಿ ತೊಡಗಿದ್ದಾರೆ ಅನ್ನೋದ್ರ ಬಗ್ಗೆ ಚರ್ಚೆಗಳು ನಡೆದಿವೆ.
ಹೇಗೆ ಅಮೆರಿಕ ಇನ್ನೊಂದು ದೇಶದ ಅಸಹಾಯಕತೆ ಮತ್ತು ಅನಿವಾರ್ಯತೆಯನ್ನ ತನ್ನ ಬೇಳೆ ಬೇಯಿಸ್ಕೊಳ್ಳೋಕೆ ಬಳಸಬಹುದು ಅನ್ನೋದಕ್ಕೆ ಅದರ ಆಹಾರ ಸಹಾಯ ನೀತಿ ಒಂದು ಉದಾಹರಣೆ ಮಾತ್ರ. ಶಾಂತಿಗಾಗಿ ಆಹಾರ ಎಂಬ ಹೆಸರಿನಿಂದಲೂ ಕರೆಯಲಾಗುವ P L four eight zero ಅಥವಾ ಸಾವಿರದ ಒಂಬೈನೂರ ಐವತ್ನಾಲ್ಕರ ಕೃಷಿ ವ್ಯಾಪಾರ ಅಭಿವೃದ್ಧಿ ಮತ್ತು ಸಹಾಯ ಕಾಯ್ದೆ ಅಭಿವೃದ್ಧಿಶೀಲ ರಾಷ್ಟ್ರಗಳಿಗೆ ರಿಯಾಯಿತಿ ದರದಲ್ಲಿ ಹೆಚ್ಚುವರಿ ಆಹಾರ ನೆರವು ನೀಡುವ ಅಮೆರಿಕದ ಕಾರ್ಯಕ್ರಮ ಆಗಿತ್ತು. ಸಾವಿರದ ಒಂಬೈನೂರ ಐವತ್ತು ಅರವತ್ತರ ದಶಕದಲ್ಲಿ ಭಾರತಕ್ಕೆ ಅಮೆರಿಕ ಆಹಾರ ಸಹಾಯವನ್ನ ನೀಡಿತು. ಅದು ಭಾರತ ದೀರ್ಘಕಾಲದ ಆಹಾರದ ಕೊರತೆಯನ್ನ ಎದುರಿಸಿದ್ದ ಸಮಯ ಆಗಿತ್ತು. ಬಿಹಾರದ ಕ್ಷಾಮ ಎದುರಿಸೋಕೆ ಅಮೆರಿಕವನ್ನೇ ಭಾರತ ಅವಲಂಬಿಸಿತ್ತು. ಆದರೆ ಇಂತಹ ಅವಲಂಬನೆಯನ್ನ ತನ್ನ ಹಿತಾಸಕ್ತಿಗಳನ್ನ ಸಾಧಿಸೋಕೆ ಮತ್ತು ಸರ್ಕಾರಗಳ ಮೇಲೆ ಪ್ರಭಾವ ಬೀರೋಕೆ ವಿದೇಶಾಂಗ ನೀತಿ ಅಸ್ತ್ರವಾಗಿ ಅಮೆರಿಕ ಬಳಸಿತ್ತು. ಸ್ವಾತಂತ್ರ್ಯ ನಂತರದ ಮೊದಲ ವರ್ಷಗಳಲ್ಲಿ ಭಾರತಕ್ಕೆ ಆಹಾರ ಧಾನ್ಯಗಳ ತುರ್ತು ಅಗತ್ಯ ಇತ್ತು. ಸೋವಿಯತ್ ರಷ್ಯಾ ನಿಕಟ ಮಿತ್ರ ರಾಷ್ಟ್ರವಾಗಿದ್ರೂ ಕೂಡ ಅದು ಪೂರೈಸುವ ಉತ್ಪನ್ನಗಳು ಸಾಕಷ್ಟಿರ್ಲಿಲ್ಲ. ನೆಹರು ಅವರ ಅಲಿಪ್ತ ವಿದೇಶಾಂಗ ನೀತಿಯನ್ನ ದ್ವೇಷ ಮಾಡ್ತಾ ಇದ್ದ ಅಮೆರಿಕ ಭಾರತವನ್ನ ಪ್ರತಿಸ್ಪರ್ಧಿ ಅಂತ ನೋಡ್ತಾ ಇತ್ತು. ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ನವೆಂಬರ್ನಲ್ಲಿ ಅಮೆರಿಕ ಅಧ್ಯಕ್ಷ ಹ್ಯಾರಿ ಟ್ರೂಮನ್ ಜೊತೆಗಿನ ಮಾತುಕತೆಯಲ್ಲಿ ನೆಹರು ಭಾರತದಲ್ಲಿ ಆಹಾರದ ಕೊರತೆಯ ಬಗ್ಗೆ ಹೇಳಿದ್ರು. ಟ್ರೂಮನ್ ಅವರ ತಕ್ಷಣದ ಪ್ರತಿಕ್ರಿಯೆ ಸಕಾರಾತ್ಮಕವಾಗಿತ್ತಾದ್ರೂ ಕೂಡ ಕಾರ್ಯತಂತ್ರದ ಲಾಭಕ್ಕಾಗಿ ಗೋಧಿ ವಿನಿಮಯ ಮಾಡಿಕೊಳ್ಳುವ ಯತ್ನ ನಡೀತು. ಭಾರತದ ವಿದೇಶಾಂಗ ನೀತಿ ಮೇಲೆ ಪ್ರಭಾವ ಬೀರೋಕೆ ಅಮೆರಿಕ ಆಹಾರ ನೆರವಿನ ಋಣವನ್ನ ಹೊರಿಸಿ ಕಟ್ ಹಾಕೋಕೆ ನೋಡ್ತು. ಅಮೆರಿಕ ಹೀಗೆ ಆಹಾರ ನೆರವನ್ನ ನೀತಿ ಅಸ್ತ್ರವಾಗಿಸೋಕೆ ಯತ್ನಿಸಿದಾಗ ಭಾರತ ಟ್ರೂಮನ್ ಸರ್ಕಾರದ ವಿರುದ್ಧ ಕಟುವಾಗಿಯೇ ಪ್ರತಿಕ್ರಿಯಿಸಿತ್ತು. ಕಡೆಗೆ ನೆಹರು ಅಮೆರಿಕದ ಗೋಧಿಯನ್ನ ಸಹಾಯವಾಗಿ ಅಲ್ಲ, ಸಾಲವಾಗಿ ಪಡೆಯೋಕೆ ನಿರ್ಧರಿಸಿದ್ರು. ಇಂದಿರಾ ಗಾಂಧಿ ಕಾಲದಲ್ಲಿ ಸಾವಿರದ ಒಂಬೈನೂರ ಅರವತ್ತರ ದಶಕದ ಮಧ್ಯಭಾಗದಲ್ಲಿ ಕ್ಷಾಮದ ಭೀತಿ ಹೆಚ್ಚಾದಾಗ ಆ ಸಂದರ್ಭವನ್ನು ಕೂಡ ಅಮೆರಿಕ ತನ್ನ ಪ್ರಭಾವ ಬೀರೋಕೆ ಮತ್ತೊಂದು ಅವಕಾಶವಾಗಿಯೇ ನೋಡಿತ್ತು. ಅಮೆರಿಕದ ಅಧ್ಯಕ್ಷರಾದ ಜಾನ್ ಎಫ್ ಕೆನಡಿ ಮತ್ತು ಲಿಂಡನ್ ಜಾನ್ಸನ್ ಅವರ ಅವಧಿಯಲ್ಲಿ ಆಹಾರ ನೆರವನ್ನ ಕಾರ್ಯತಂತ್ರದ ಹಿತಾಸಕ್ತಿಗೆ ಬಳಸೋದು ನಡೀತು. ಜಾನ್ಸನ್ ಅಮೆರಿಕದ ಹೆಚ್ಚುವರಿ ಆಹಾರವನ್ನ ತಮ್ಮ ವಿದೇಶಾಂಗ ನೀತಿ ಗುರಿಗಳಿಗೆ ಬೆಂಬಲ ಗಳಿಸೋಕೆ ಚೌಕಾಶಿ ಚಿಪ್ ಆಗಿ ಬಳಸಿದಾಗ ಈ ಆಟವನ್ನ ಭಾರತ ಕೂಡ ಎದುರಿಸಬೇಕಾಯಿತು. ತೀವ್ರ ಕ್ಷಾಮ ಎದುರಿಸ್ತಾ ಇದ್ದ ಭಾರತಕ್ಕೆ ಯುಎಸ್ ಆಹಾರ ಸಹಾಯದ ಅಗತ್ಯ ಇತ್ತು. ವಿಯೆಟ್ನಾಂ ಯುದ್ಧದ ಸಮಯದಲ್ಲಿ ಹನೋಯ್ ಮತ್ತು ಹೈಫಾಂಗ್ ಮೇಲೆ ಅಮೆರಿಕ ನಡೆಸಿದ ಬಾಂಬ್ ದಾಳಿಗಳನ್ನ ಟೀಕಿಸುವ ಮೂಲಕ ಅಮೆರಿಕವನ್ನ ಕೆರಳಿಸಿದ್ದ ಭಾರತದ ಮೇಲೆ ಒತ್ತಡ ಹೇರೋಕೆ ಜಾನ್ಸನ್ ಈ ಅವಕಾಶ ಬಳಸಿದ್ರು. ವಿಯೆಟ್ನಾಂ ಕುರಿತ ಅಮೆರಿಕದ ನೀತಿಯ ಟೀಕೆ ಮೃದುಗೊಳಿಸುವ ಭರವಸೆ ಮೇಲೆ ಭಾರತಕ್ಕೆ ಅವರು ಕ್ಷಾಮ ಸಹಾಯವನ್ನ ನೀಡಿದ್ರು. ಜಾನ್ಸನ್ ಅವರ ಈ ನಡೆ ಭಾರತದಲ್ಲಿ ತೀವ್ರ ವಿರೋಧ ವ್ಯಕ್ತವಾಯಿತು. ಅಮೆರಿಕದ ಗೋಧಿ ಪಡೆಯದಂತೆ ಅನೇಕರು ಇಂದಿರಾ ಗಾಂಧಿಯನ್ನ ಒತ್ತಾಯಿಸಿದ್ರು. ಆದ್ರೆ ಇಂದಿರಾ ಗಾಂಧಿ ಅವರು ತಮ್ಮ ಆತಂಕವನ್ನ ಬಹಿರಂಗವಾಗಿ ವ್ಯಕ್ತಪಡಿಸಿರ್ಲಿಲ್ಲ. ಆಹಾರ ಆಮದು ನಿಂತ್ರೆ ಅಮೆರಿಕದ ಗೋಧಿ ಬೇಡ ಅಂತ ಹೇಳ್ತಿರೋರು ಬಳಸೋದಿಲ್ಲ, ಬಡವರು ಮಾತ್ರ ಹಸಿವಿನಿಂದ ಸಾಯ್ತಾರೆ ಅನ್ನೋ ಸತ್ಯ ಅವರಿಗೆ ಗೊತ್ತಿತ್ತು ಮತ್ತು ಎಲ್ಲವನ್ನು ಅವರು ಸಹನೆಯಿಂದಾನೇ ನಿಭಾಯಿಸಿದ್ರು. ಆದ್ರೂ ಅಮೆರಿಕ ಹೇಗೆ ತನ್ನ ವಿದೇಶಾಂಗ ನೀತಿ ಉದ್ದೇಶಗಳನ್ನ ಸಾಧಿಸೋಕೆ ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋಗ್ಬಲ್ಲದು ಅನ್ನೋದು ಅದರಿಂದ ಗೊತ್ತಾಗತ್ತೆ. ಅವತ್ತು ಅಮೆರಿಕದ ಎದುರು ಕೈ ಚಾಚಿ ನಿಂತಿದ್ದ ಭಾರತ ಈಗ ಅಮೆರಿಕಕ್ಕೆ ಅಕ್ಕಿ ಪೂರೈಸುವ ಮಟ್ಟಕ್ಕೆ ಬೆಳೆದು ಸ್ವಾವಲಂಬಿ ಆಗಿದೆ ಅನ್ನೋದು ಬೇರೆ ಮಾತು. ಸಾವಿರದ ಒಂಬೈನೂರ ಅರವತ್ತೈದು ಅರವತ್ತೆಂಟರ ಹಸಿರು ಕ್ರಾಂತಿ ಭಾರತದ ದೆಸೆಯನ್ನೇ ಬದಲಿಸ್ತು. ಆಹಾರ ಉತ್ಪಾದನೆಯಲ್ಲಿ ಸ್ವಾವಲಂಬಿಯನ್ನಾಗಿ ಮಾಡ್ತು. ಇವತ್ತು ಜಗತ್ತಿನ ಅಕ್ಕಿ ರಫ್ತಿನ ಸುಮಾರು ಶೇಕಡ ನಲವತ್ತರಷ್ಟು ಪಾಲಿನೊಂದಿಗೆ ಭಾರತ ವಿಶ್ವದ ಅತಿದೊಡ್ಡ ಅಕ್ಕಿ ರಫ್ತುದಾರ ರಾಷ್ಟ್ರ ಆಗಿದೆ. ಇಷ್ಟು ವಿವರವಾಗಿ ಈ ಪ್ರಸ್ತಾಪ ಯಾಕೆ ಅಂತಂದ್ರೆ, ಭಾರತದಲ್ಲಿ ಇವತ್ತು ಸರ್ಕಾರ ನಡೆಸ್ತಿರೋರು ಎರಡ್ ಸಾವಿರದ ಹದಿನಾಲ್ಕಕ್ಕಿಂತ ಮುಂಚೆ ದೇಶ ಏನೂ ಆಗಿರ್ಲಿಲ್ಲ ಅಂತ ಹೇಳ್ತಾನೆ ನೆಹರೂ ಕಟ್ಟಿದ ದೇಶದ ಅಂತಸತ್ವವನ್ನ ಮರೆಮಾಚೋಕೆ ನೋಡ್ತಿದ್ದಾರೆ ಮತ್ತು ಎಲ್ಲ ಶ್ರೇಯಸ್ಸು ತಮಗೇ ಸಲ್ಲತಕ್ಕದ್ದು ಅಂತ ತಾಕೀತು ಮಾಡೋರಂತೆ ಕಾಣ್ತಿದ್ದಾರೆ. ಆದ್ರೆ ಅಮೆರಿಕದಂತಹ ದೇಶದ ಮುಂದೆ ನಿಭಾಯಿಸೋದು ಎಂತಹ ಕಠಿಣ ಸ್ಥಿತಿ ಅನ್ನೋದು ಅವರಿಗೂ ಅರ್ಥವಾಗ್ತಾ ಇರ್ಬೋದು. ನೆಹರು ನಿಲುವಿನ ದೃಢತೆ ಎಂಥದ್ದಿತ್ತು ಅನ್ನೋದನ್ನ ಇವರು ಮರೆಮಾಚಿದ್ರು ಕೂಡ ಇತಿಹಾಸ ಕಾಲ ಕಾಲಕ್ಕೆ ಮುನ್ನೆಲೆಗೆ ತರ್ತಾನೆ ಇದೆ. ಈಗ ಅಮೆರಿಕದೊಂದಿಗಿನ ವ್ಯಾಪಾರ ಒಪ್ಪಂದದ ಹೊತ್ತಲ್ಲೂ ಮೋದಿ ಸರ್ಕಾರ ಟ್ರಂಪ್ ಎದುರು ಪೂರ್ತಿ ಮಣಿದಿದೆ ಅಂತ ಟೀಕೆಗಳಿರುವಾಗ ಉತ್ತರಿಸದೇ ಇರೋದನ್ನ ನೋಡ್ತಿದ್ದೀವಿ. ವಾಸ್ತವ ಏನು ಅನ್ನೋದನ್ನ ಜನರಿಗೆ ತಿಳಿಸುವ ಬದಲು ಪ್ರಶ್ನೆ ಮಾಡಿದವರನ್ನೇ ರಾಜಕೀಯದಿಂದ ಹೊರ ಹಾಕೋಕೆ ನೋಡ್ತಿರೋದು ಕೂಡ ಇನ್ನೂ ಘೋರವಾಗಿದೆ. ವ್ಯಾಪಾರ ಒಪ್ಪಂದದ ಬಗೆಗಿನ ಅನೇಕ ಪ್ರಶ್ನೆಗಳ ಬಗ್ಗೆ ನೋಡುವ ಮೊದಲು ಅಮೆರಿಕದೊಂದಿಗಿನ ವಿವಿಧ ಒಪ್ಪಂದಗಳ ಹಾದಿಯ ಕಡೆಗೊಮ್ಮೆ ನಾವು ಗಮನ ಹರಿಸಬೇಕಿದೆ. ನೂರ ಇಪ್ಪತ್ಮೂರು ಒಪ್ಪಂದ. ಭಾರತ ಯುಎಸ್ ನಾಗರಿಕ ಪರಮಾಣು ಒಪ್ಪಂದ ಅನ್ನೋದು ಉಭಯ ದೇಶಗಳ ನಡುವಿನ ಐತಿಹಾಸಿಕ ನಾಗರಿಕ ಪರಮಾಣು ಸಹಕಾರ ಒಪ್ಪಂದವಾಗಿದ್ದು ಎರಡ್ ಸಾವಿರದ ಎಂಟರಲ್ಲಿ ಅಂತಿಮಗೊಳ್ತು. ಎರಡ್ ಸಾವಿರದ ಐದರ ಜುಲೈ ಹದಿನೆಂಟರಂದು ಆಗಿನ ಪ್ರಧಾನಿ ಮನಮೋಹನ್ ಸಿಂಗ್ ಮತ್ತು ಯುಎಸ್ ಅಧ್ಯಕ್ಷ ಜಾರ್ಜ್ ಡಬ್ಲ್ಯೂ ಬುಷ್ ಈ ಒಪ್ಪಂದಕ್ಕೆ ಅಡಿಪಾಯ ಹಾಕಿದ್ರು. ಇದು ದಶಕಗಳ ಪರಮಾಣು ಪ್ರತ್ಯೇಕತೆಯನ್ನ ಅಂತ್ಯಗೊಳಿಸಿ ಶಾಂತಿಯುತ ಇಂಧನ ಬಳಕೆಗಾಗಿ ತಂತ್ರಜ್ಞಾನ ಹಾಗೂ ಇಂಧನ ವಿನಿಮಯಕ್ಕೆ ದಾರಿ ಮಾಡಿಕೊಡ್ತು. ಜೊತೆಗೆ ಭಾರತದ ಮಿಲಿಟರಿ ಮತ್ತು ನಾಗರಿಕ ಅಣುಸ್ಥಾವರಗಳನ್ನ ಪ್ರತ್ಯೇಕಿಸೋಕೆ ಅವಕಾಶ ನೀಡ್ತು. ಅಣು ಪ್ರಸರಣ ತಡೆ ಒಪ್ಪಂದಕ್ಕೆ ಸಹಿ ಹಾಕದೇ ಇದ್ರೂ ಪರಮಾಣು ಪೂರೈಕೆದಾರರ ಗುಂಪಿನಿಂದ ವಿನಾಯಿತಿ ಪಡೆದ ವಿಶ್ವದ ಏಕೈಕ ದೇಶ ಭಾರತ ಆಯಿತು. ಈ ಒಪ್ಪಂದ ಭಾರತದ ಮೇಲೆ ಇದ್ದ ಅಂತಾರಾಷ್ಟ್ರೀಯ ಪರಮಾಣು ವ್ಯಾಪಾರ ನಿಷೇಧವನ್ನ ತೆಗೆದುಹಾಕಿ ಇಂಧನ ಭದ್ರತೆಗಾಗಿ ತಂತ್ರಜ್ಞಾನ ಮತ್ತು ಯುರೇನಿಯಂ ಪಡೆಯೋಕೆ ದಾರಿಯನ್ನ ಮಾಡಿಕೊಡ್ತು. ಭಾರತದ ಸ್ಥಳೀಯ ಮೂರು ಹಂತದ ಪರಮಾಣು ವಿದ್ಯುತ್ ಕಾರ್ಯಕ್ರಮದ ಸ್ವಾಯತ್ತತೆಗೆ ಯಾವುದೇ ಧಕ್ಕೆ ಆಗದಂತೆ ಈ ಒಪ್ಪಂದವನ್ನ ರೂಪಿಸಲಾಗಿದೆ. ಈ ಒಪ್ಪಂದ ಭಾರತವನ್ನ ಅಂತಾರಾಷ್ಟ್ರೀಯ ಪರಮಾಣು ಮುಖ್ಯವಾಹಿನಿಯಲ್ಲಿ ಗುರುತಿಸೋಕೆ ಸಹಾಯ ಮಾಡ್ತು. ಇತ್ತೀಚಿನ ಬೆಳವಣಿಗೆಗಳು ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿಯಲ್ಲಿ ಅಮೆರಿಕ ಪ್ರಮುಖ ಭಾರತೀಯ ಪರಮಾಣು ಘಟಕಗಳ ಮೇಲಿನ ರಫ್ತು ನಿಯಂತ್ರಣ ನಿರ್ಬಂಧಗಳನ್ನ ತೆಗೆದುಹಾಕ್ತು. ಸಣ್ಣ ಮಾಡ್ಯುಲರ್ ರಿಯಾಕ್ಟರ್ಗಳನ್ನ ಜಂಟಿಯಾಗಿ ವಿನ್ಯಾಸಗೊಳಿಸೋಕೆ ಮತ್ತು ತಯಾರಿಸೋಕೆ ಎರಡೂ ದೇಶಗಳು ಮುಂದಾಗಿವೆ. ಈ ಒಪ್ಪಂದ ಭಾರತದ ಇಂಧನ ಭದ್ರತೆ ಮತ್ತು ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಅಣುಶಕ್ತಿ ರಾಷ್ಟ್ರವಾಗಿ ಮಾನ್ಯತೆ ಪಡೆಯೋಕೆ ನಿರ್ಣಾಯಕ ಪಾತ್ರ ವಹಿಸಿದೆ. ರಕ್ಷಣಾ ಪಾಲುದಾರಿಕೆಗಳು. ಯುಎಸ್ ಭಾರತವನ್ನ ಪ್ರಮುಖ ರಕ್ಷಣಾ ಪಾಲುದಾರ ಅಂತ ಗೊತ್ತುಪಡಿಸ್ತು. ಇದು ಸುಧಾರಿತ ತಂತ್ರಜ್ಞಾನ ಹಂಚಿಕೆ, ಜಂಟಿ ಸಮರಾಭ್ಯಾಸಗಳಿಗೆ ಅನುವು ಮಾಡಿಕೊಡತ್ತೆ. ಆರೋಗ್ಯ ಮತ್ತು ಲಸಿಕೆ ಸಹಕಾರ.
ಲಸಿಕೆ ಕ್ರಿಯಾ ಕಾರ್ಯಕ್ರಮ ಅಂದ್ರೆ ವಿಎಪಿ ಸೇರಿದಂತೆ ದೀರ್ಘಕಾಲದ ಸಂಶೋಧನಾ ಸಹಯೋಗಗಳನ್ನ ಇದು ಒಳಗೊಂಡಿದೆ. Bharat U S compact twenty twenty five military ಪಾಲುದಾರಿಕೆ ಮತ್ತು ತಂತ್ರಜ್ಞಾನವನ್ನ ಒಳಗೊಂಡಂತೆ ಎರಡ್ ಸಾವಿರದ ಮೂವತ್ತರ ವೇಳೆಗೆ ವ್ಯಾಪಾರವನ್ನ ಐನೂರು ಬಿಲಿಯನ್ ಡಾಲರ್ಗೆ ಹೆಚ್ಚಿಸೋಕೆ ಪ್ರಾರಂಭಿಸಲಾಗಿದೆ. ತಂತ್ರಜ್ಞಾನ ಮತ್ತು ಡಿಜಿಟಲ್ ವ್ಯಾಪಾರ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು, ಜಿಪಿಯು ಪೂರೈಕೆ, ಡೇಟಾ ಕೇಂದ್ರಗಳು ಮತ್ತು ನಿರ್ಣಾಯಕ ತಂತ್ರಜ್ಞಾನ ಸಹಯೋಗದ ಮೇಲೆ ಇತ್ತೀಚಿನ ಗಮನ ಇದೆ. ಶೀತಲ ಸಮರದ ಹೊತ್ತಿನಿಂದ ವ್ಯಾಪಾರ ಯುದ್ಧಗಳವರೆಗೆ ಭಾರತ ಅಮೆರಿಕ ಸಂಬಂಧಗಳ ವಿಷಯದಲ್ಲಿ ತಿಳಿದುಕೊಳ್ಬೇಕಾದ ಕೆಲವು ವಿಚಾರಗಳಿದೆ. ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಬ್ರಿಟಿಷ್ ಆಡಳಿತದಿಂದ ದೇಶ ಸ್ವಾತಂತ್ರ್ಯ ಪಡೆದ ಎರಡು ವರ್ಷಗಳ ನಂತರ ಅಧ್ಯಕ್ಷ ಹ್ಯಾರಿ ಎಸ್ ಟ್ರೂಮನ್ ಅವರನ್ನ ಭೇಟಿ ಮಾಡೋಕೆ ಅಕ್ಟೋಬರ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಅಮೆರಿಕಕ್ಕೆ ಮೊದಲ ಪ್ರವಾಸವನ್ನ ಕೈಗೊಳ್ತಾರೆ. ಆದ್ರೆ ಭಾರತದ ಅಲಿಪ್ತ ನೀತಿಗೆ ಅಮೆರಿಕದ ವಿರೋಧ ಇದ್ದಿದ್ರಿಂದ ಆಗ ಬಲವಾದ ಬಂಧ ಬೆಸೆಯುವ ಪ್ರಯತ್ನಗಳು ವಿಫಲ ಆದವು. ಶೀತಲ ಸಮರದ ಸಮಯದಲ್ಲಿ ಅಭಿವೃದ್ಧಿಶೀಲ ರಾಷ್ಟ್ರಗಳನ್ನ ಪ್ರತಿನಿಧಿಸಿದ ಗುಂಪಿನಲ್ಲಿ ಭಾರತದ ನೆಹರು ಪ್ರಮುಖ ಪಾತ್ರ ವಹಿಸಿದ್ರು. ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಭಾರತ ಆರ್ಥಿಕ ಮತ್ತು ಮಿಲಿಟರಿ ನೆರವು ನೀಡ್ತಾ ಇದ್ದ ಸೋವಿಯತ್ ಒಕ್ಕೂಟಕ್ಕೆ ಹತ್ರ ಆಗ್ತಾ ಇದ್ದಂತೆ ಭಾರತ ಮತ್ತು ಯುಎಸ್ ನಡುವಿನ ಸಂಬಂಧಗಳು ಹದಗೆಟ್ವು. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಭಾರತ ಪಾಕಿಸ್ತಾನ ಯುದ್ಧದ ಹೊತ್ತಲ್ಲಿ ಅಮೆರಿಕ ಪಾಕಿಸ್ತಾನದ ಪರವಾಗಿ ನಿಲ್ಲೋಕೆ ನಿರ್ಧರಿಸಿತು. ಇದರ ಹೊರತಾಗಿಯೂ ಕಡೆಗೆ ಪಾಕಿಸ್ತಾನ ಶರಣಾಗಬೇಕಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಘಟನೆಗಳು ಭಾರತ ತನ್ನ ಪರಮಾಣು ಕಾರ್ಯಕ್ರಮ ಅಭಿವೃದ್ಧಿ ಹೆಚ್ಚಿಸೋಕೆ ಪ್ರೇರಣೆಯಾದವು. ಅದು ಸಾವಿರದ ಒಂಬೈನೂರ ನಲವತ್ನಾಲ್ಕರಿಂದಾನೇ ವಿದ್ಯುತ್ ಉತ್ಪಾದಿಸುವ ಸಾಧನವಾಗಿ ಪ್ರಾರಂಭ ಆಗಿತ್ತು. ಆದ್ರೆ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಭಾರತ ಪರಮಾಣು ಪ್ರಸರಣ ರಹಿತ ಒಪ್ಪಂದ ಅಂದ್ರೆ ಎನ್ ಪಿ ಟಿಗೆ ಸಹಿ ಹಾಕೋಕೆ ನಿರಾಕರಿಸಿದಾಗ ಅಂತಾರಾಷ್ಟ್ರೀಯ ಆಕ್ರೋಶಕ್ಕೆ ಕಾರಣ ಆಯಿತು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಪ್ರಧಾನಿ ಇಂದಿರಾ ಗಾಂಧಿ ಮೊದಲು ಪರಮಾಣು ಪರೀಕ್ಷೆಯ ಯೋಜನೆಗಳನ್ನ ಅನುಮೋದನೆ ಮಾಡಿದ್ರು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಭಾರತ ಪೋಖ್ರಾನ್ ಬಳಿಯ ರಾಜಸ್ಥಾನ ಮರುಭೂಮಿಯಲ್ಲಿ ನಡೆಸಿದ ಮೊದಲ ಯಶಸ್ವಿ ಭೂಗತ ಪರಮಾಣು ಪರೀಕ್ಷೆ ಸ್ಮೈಲಿಂಗ್ ಬುದ್ಧ ಜಗತ್ತನ್ನ ಅಚ್ಚರಿಗೊಳಿಸಿತು. ಈ ಪರೀಕ್ಷೆ ಶಾಂತಿಯುತ ಉದ್ದೇಶಗಳಿಗಾಗಿ ಅಂತ ಭಾರತ ಹೇಳ್ಕೊಳ್ತು. ಆದ್ರೆ ಅಮೆರಿಕ ಸೇರಿದಂತೆ ಅಂತಾರಾಷ್ಟ್ರೀಯ ಸಮುದಾಯದ ಅನೇಕರು ಇದನ್ನ ಒಪ್ಪಲಿಲ್ಲ. ಅಮೆರಿಕದ ಅಧ್ಯಕ್ಷ ಜಿಮ್ಮಿ ಕಾರ್ಟರ್ ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಜನವರಿಯಲ್ಲಿ ಭಾರತಕ್ಕೆ ಭೇಟಿ ನೀಡಿದ್ರು ಮತ್ತು ಅವರ ಸರ್ಕಾರ ಮಾರ್ಚ್ನಲ್ಲಿ ಪರಮಾಣು ಪ್ರಸರಣ ನಿಷೇಧ ಕಾಯ್ದೆಯನ್ನ ಅಂಗೀಕರಿಸಿತು. ಇದು ಪ್ರಸರಣ ನಿಷೇಧ ಒಪ್ಪಂದದಲ್ಲಿ ಇಲ್ಲ. ಭಾರತದಂತಹ ದೇಶಗಳು ತಮ್ಮ ಪರಮಾಣು ಸೌಲಭ್ಯಗಳನ್ನ ಅಂತಾರಾಷ್ಟ್ರೀಯ ಪರಮಾಣು ಶಕ್ತಿ ಸಂಸ್ಥೆ ಪರಿಶೀಲಿಸೋಕೆ ಅವಕಾಶ ನೀಡಬೇಕು ಅಂತ ಒತ್ತಾಯಿಸಿತು. ಭಾರತ ಅದನ್ನ ನಿರಾಕರಿಸಿತು ಮತ್ತು ವಾಷಿಂಗ್ಟನ್ ದೆಹಲಿಗೆ ಎಲ್ಲ ಪರಮಾಣು ಸಹಾಯವನ್ನ ನಿಲ್ಲಿಸಿತು. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಪ್ರಧಾನಿ ಇಂದಿರಾ ಗಾಂಧಿ ರೊನಾಲ್ಡ್ ರೇಗನ್ ಅವರನ್ನ ಭೇಟಿಯಾದ ನಂತರನೇ ಈ ಭಿನ್ನಾಭಿಪ್ರಾಯಗಳನ್ನ ಪರಿಹರಿಸುವ ಪ್ರಕ್ರಿಯೆ ಪ್ರಾರಂಭ ಆಯಿತು. ನಂತರದ ವರ್ಷಗಳಲ್ಲಿ ಎರಡೂ ರಾಷ್ಟ್ರಗಳ ನಡುವಿನ ಆರ್ಥಿಕ ಮತ್ತು ಕಾರ್ಯತಂತ್ರದ ಸಂಬಂಧಗಳು ಸುಧಾರಿಸಿದ್ವು. ಆದ್ರೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅದು ಬದಲಾಯಿತು. ಮತ್ತೊಮ್ಮೆ ಭಾರತದ ಪರಮಾಣು ಮಹತ್ವಾಕಾಂಕ್ಷೆ ಈ ಸಂಬಂಧಗಳಲ್ಲಿ ಬಿಕ್ಕಟ್ಟನ್ನ ಮೂಡಿಸ್ತು. ಪಾಕಿಸ್ತಾನದ ಗಡಿಯ ಬಳಿ ಸರಣಿ ಪರಮಾಣು ಪರೀಕ್ಷೆಗಳನ್ನ ಪೂರ್ಣಗೊಳಿಸೋದಾಗಿ ಘೋಷಿಸಿದ ನಂತರ ಭಾರತದಲ್ಲಿನ ಅಮೆರಿಕದ ರಾಯಭಾರಿಯನ್ನ ವಾಪಸ್ ಕರೆಸಲಾಯಿತು. ಅಮೆರಿಕ ಅಧ್ಯಕ್ಷ ಬಿಲ್ ಕ್ಲಿಂಟನ್ ಆರ್ಥಿಕ ನಿರ್ಬಂಧಗಳನ್ನ ವಿಧಿಸಿದ್ರು. ಎರಡ್ ಸಾವಿರನೇ ಇಸ್ವಿಯಲ್ಲಿ ಭಾರತಕ್ಕೆ ಭೇಟಿ ನೀಡುವ ಮೂಲಕ ಕ್ಲಿಂಟನ್ ಮತ್ತೆ ಸಂಬಂಧಗಳು ಚಿಗುರೋಕೆ ದಾರಿ ಮಾಡಿದ್ರು. ಮುಂದಿನ ಯುಎಸ್ ಅಧ್ಯಕ್ಷ ಜಾರ್ಜ್ ಡಬ್ಲ್ಯೂ ಬುಷ್ ಸರ್ಕಾರ ಸಾವಿರದ ಒಂಬೈನೂರ ತೊಂಬತ್ತೆಂಟರ ಪರೀಕ್ಷೆಯ ನಂತರ ವಿಧಿಸಲಾದ ನಿರ್ಬಂಧಗಳನ್ನ ತೆಗೆದುಹಾಕೋಕೆ ವೇದಿಕೆಯನ್ನ ಸಿದ್ಧಪಡಿಸಿತು. ಎರಡ್ ಸಾವಿರದ ಐದರಲ್ಲಿ ಬುಷ್ ಮತ್ತು ಅಂದಿನ ಭಾರತದ ಪ್ರಧಾನಿ ಮನಮೋಹನ್ ಸಿಂಗ್ ಪರಮಾಣು ನಾಗರಿಕ ಸಹಕಾರ ಒಪ್ಪಂದಕ್ಕೆ ಸಹಿ ಹಾಕಿದಾಗ ಪರಮಾಣು ಬಿಕ್ಕಟ್ಟು ಬಗೆಹರಿತು. ಟ್ರಂಪ್ ಬಂದ ಬಳಿಕ ಭಾರತವನ್ನ ಅಮೆರಿಕದ ವ್ಯಾಪಾರ ಕೊರತೆಯ ಮೂಲ ಅಂತ ಕರೆದಿದ್ದಾರೆ. ಹೆಚ್ ಒನ್ ಬಿ ಕೆಲಸದ ವೀಸಾಗಳ ಮೇಲಿನ ನಿರ್ಬಂಧಗಳ ವಿಷಯವೂ ಇದೆ. ಟ್ರಂಪ್ ಅಮೆರಿಕದ ಟೆಕ್ ಕಂಪನಿಗಳು ಅಮೆರಿಕರನ್ನ ಅಗ್ಗದ ವಿದೇಶಿ ಕಾರ್ಮಿಕರೊಂದಿಗೆ ಬದಲಾಯಿಸೋಕೆ ಇದನ್ನ ಬಳಸ್ತಿವೆ ಅಂತ ಹೇಳ್ತಾನೆ ಬಂದಿದ್ದಾರೆ. ಈಗ ಮತ್ತೊಮ್ಮೆ ಟ್ರಂಪ್ ಎರಡನೇ ಅವಧಿಯಲ್ಲಿ ವ್ಯಾಪಾರ ಒಪ್ಪಂದ ಅಂತಿಮಗೊಂಡಿದೆ. ಅದರ ಬಗೆಗಿನ ಅಸ್ಪಷ್ಟತೆ ನಡುವೆನೇ ಟ್ರಂಪ್ ಆಟ ಮುಂದುವರೆದಿದೆ. ಭಾರತ ತನ್ನದೇ ಆದ ದೃಢತೆಯನ್ನ ತೋರಿಸಬೇಕಾದ ಸಮಯ ಇದಾಗಿದೆ. ಅಮೆರಿಕ ಹಾಗೂ ಅಂಥದ್ದೇ ಪಾಶ್ಚಿಮಾತ್ಯ ಆರ್ಥಿಕತೆಗಳ ಜೊತೆಗಿನ ಭಾರತದಂಥ ದೇಶಗಳ ಒಪ್ಪಂದಗಳು ಮತ್ತು ಪಾಲುದಾರಿಕೆಗಳು ಆಳವಾದ ಬಹುಮುಖಿ ಪ್ರಭಾವವನ್ನ ಬೀರ್ತಾನೆ ಇವೆ. ಅವು ದೇಶದ ಆರ್ಥಿಕತೆ, ರಕ್ಷಣಾ ಸಾಮರ್ಥ್ಯಗಳು, ತಂತ್ರಜ್ಞಾನ ಸ್ಥಿತಿ ಮತ್ತು ಭೌಗೋಳಿಕ ರಾಜಕೀಯ ನಿಲುವನ್ನು ರೂಪಿಸುತ್ತೆ. ವಿಶೇಷವಾಗಿ ವ್ಯಾಪಾರ ಒಪ್ಪಂದಗಳು ಮತ್ತು ಆರ್ಥಿಕ ಪಾಲುದಾರಿಕೆಗಳು ಸಂಕೀರ್ಣವಾಗಿವೆ. ನಕಾರಾತ್ಮಕ ಪರಿಣಾಮಗಳು ಸಾಮಾನ್ಯವಾಗಿ ಅಧಿಕಾರದಲ್ಲಿನ ಅಸಮತೋಲನ, ರಕ್ಷಣಾ ನೀತಿಗಳು ಮತ್ತು ವಿಭಿನ್ನ ಆರ್ಥಿಕ ಆದ್ಯತೆಗಳಿಂದ ಉಂಟಾಗುತ್ತೆ. ಅಮೆರಿಕದೊಂದಿಗಿನ ಒಪ್ಪಂದಗಳಿಗೆ ಸಂಬಂಧಪಟ್ಟಂತೆ ಅಪಾಯಕಾರಿ ಪರಿಣಾಮಗಳನ್ನು ನಾವು ಗಮನಿಸೋದಾದ್ರೆ, ಆರ್ಥಿಕ ಮತ್ತು ವ್ಯಾಪಾರ ಅನಾನುಕೂಲಗಳು. ಒಪ್ಪಂದಗಳು ಸಾಮಾನ್ಯವಾಗಿ ಯುಎಸ್ ಉತ್ತಮ ಮಾರುಕಟ್ಟೆ ಪ್ರವೇಶ ಪಡೆಯೋಕೆ ಕಾರಣ ಆಗ್ತಿವೆ. ಆದರೆ ಪಾಲುದಾರ ದೇಶ ಸಮಾನವಾಗಿ ರಫ್ತು ಮಾಡೋಕೆ ಹೆಣಗಾಡುತ್ತೆ. ಇದು ಯುಎಸ್ಗೆ ವ್ಯಾಪಾರ ಹೆಚ್ಚುವರಿಗೆ ಕಾರಣ ಆಗತ್ತೆ. ಯುಎಸ್ ಸರಕುಗಳಿಗೆ, ವಿಶೇಷವಾಗಿ ಕೃಷಿ ಉತ್ಪನ್ನಗಳಿಗೆ ಅಥವಾ ಸುಧಾರಿತ ತಂತ್ರಜ್ಞಾನಕ್ಕೆ ದೇಶೀಯ ಮಾರುಕಟ್ಟೆಗಳನ್ನು ತೆರೆಯೋದ್ರಿಂದ ಅಪಾಯ ಇದೆ. ಅಗ್ಗದ ಸಬ್ಸಿಡಿ ಅಥವಾ ಹೆಚ್ಚು ಪರಿಣಾಮಕಾರಿ ಯುಎಸ್ ಉತ್ಪನ್ನದೊಂದಿಗೆ ಪೈಪೋಟಿ ಸಾಧ್ಯ ಆಗದೆ ಸಣ್ಣ ಸ್ಥಳೀಯ ರೈತರು ಮತ್ತು ಉದ್ಯಮಗಳ ನಾಶ ಸಂಭವಿಸಬಹುದು. ಯುಎಸ್ ಆಗಾಗ ಸುಂಕಗಳನ್ನ ವಿಧಿಸತ್ತೆ ಅಥವಾ ರಿಯಾಯಿತಿಗಳನ್ನ ತೆಗೆದುಹಾಕತ್ತೆ. ವಿದೇಶಿ ಸರಕುಗಳನ್ನ ಕಡಿಮೆ ಸ್ಪರ್ಧಾತ್ಮಕವಾಗಿಸುವ ಇಂತಹ ಕ್ರಮದಿಂದ ಜವಳಿ, ರತ್ನಗಳು ಮತ್ತು ಐಟಿಯಂತಹ ರಫ್ತು ವಲಯಗಳಿಗೆ ಹಾನಿಯಾಗತ್ತೆ. ಕಾರ್ಖಾನೆಗಳು ಕಡಿಮೆ ವೆಚ್ಚದ ಪ್ರದೇಶಗಳಿಗೆ ಸ್ಥಳಾಂತರಗೊಂಡ್ರೆ ನಿರ್ದಿಷ್ಟ ಕೈಗಾರಿಕೆಗಳಲ್ಲಿ ಉದ್ಯೋಗ ನಷ್ಟಕ್ಕೆ ಕಾರಣ ಆಗ್ಬಹುದು. ನೀತಿ ಒತ್ತಡ. ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ ಔಷಧೀಯ ವಲಯಗಳ ಮೇಲೆ ಪರಿಣಾಮ ಬೀರುವ, ಕೈಗೆಟುಕುವ ಜನರಿಕ್ ಔಷಧಿಗಳ ಪ್ರವೇಶವನ್ನ ಮಿತಿಗೊಳಿಸುವ ಕಟ್ಟುನಿಟ್ಟಾದ ಕಾನೂನುಗಳಿಗೆ ಯುಎಸ್ ಆಗಾಗ ಒತ್ತಾಯಿಸುತ್ತೆ. ರಾಷ್ಟ್ರೀಯ ಭದ್ರತೆ ಮತ್ತು ಡಿಜಿಟಲ್ ಸಾರ್ವಭೌಮತ್ವದ ಪ್ರಯತ್ನಗಳನ್ನು ವಿರೋಧಿಸುವ ಮೂಲಕ ತಂತ್ರಜ್ಞಾನ ಕಂಪನಿಗಳು ಸ್ಥಳೀಯವಾಗಿ ಡೇಟಾ ಸಂಗ್ರಹಿಸೋಕೆ ಅಗತ್ಯವಿರುವ ನಿಯಮಗಳನ್ನ ಯುಎಸ್ ಆಕ್ಷೇಪಿಸಬಹುದು. ದೇಶಗಳು ತಮ್ಮ ಇಂಧನ, ರಕ್ಷಣೆ ಅಥವಾ ವ್ಯಾಪಾರ ನೀತಿಗಳನ್ನ ಬದಲಾಯಿಸೋಕೆ ಒತ್ತಾಯಿಸುವ ಒಪ್ಪಂದಗಳು ಬರಬಹುದು. ಈಗ ರಷ್ಯಾದಂತಹ ಇತರ ಪ್ರಮುಖ ಶಕ್ತಿಗಳಿಂದ ತೈಲ ಖರೀದಿ ನಿಲ್ಲಿಸೋಕೆ ಹೇರಲಾಗ್ತಿರುವ ಒತ್ತಡ ಇದಕ್ಕೊಂದು ಉದಾಹರಣೆ. ಭೌಗೋಳಿಕ ರಾಜಕೀಯ ಮತ್ತು ಕಾರ್ಯತಂತ್ರದ ಅಪಾಯಗಳು. ಯುಎಸ್ ಮಾರುಕಟ್ಟೆ ಮೇಲಿನ ಭಾರೀ ಅವಲಂಬನೆ ಸಣ್ಣ ಆರ್ಥಿಕತೆಗಳನ್ನ ಅಮೆರಿಕದಲ್ಲಿನ ಆರ್ಥಿಕ ಏರಿಳಿತಗಳು ಮತ್ತು ನೀತಿ ಬದಲಾವಣೆಗಳ ಬಲಿಪಶುವಾಗಿಸುತ್ತೆ.
ಜಾಗತಿಕ ರಾಜಕೀಯದಲ್ಲಿ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುವ ಅಥವಾ ವೈವಿಧ್ಯಮಯ ಪಾಲುದಾರಿಕೆ ನಿರ್ವಹಿಸುವ ದೇಶದ ಸಾಮರ್ಥ್ಯವನ್ನ ಮಿತಿಗೊಳಿಸಬಹುದು. ಭಾರತಕ್ಕೆ ನಿರ್ದಿಷ್ಟಗೊಳಿಸಿ ಹೇಳೋದಾದ್ರೆ ಜವಳಿ, ರತ್ನಗಳು ಮತ್ತು ಆಭರಣಗಳು ಯುಎಸ್ ಸುಂಕ ಹೆಚ್ಚಳಕ್ಕೆ ಒಳಗಾಗಬಹುದು. ಅಮೆರಿಕ ಕೃಷಿ ಉತ್ಪನ್ನಗಳಿಗೆ ಶೂನ್ಯ ಸುಂಕ ಪ್ರವೇಶ ಒದಗಿಸೋದು ಸ್ಥಳೀಯ ಕೃಷಿ ಮತ್ತು ಜೀವನೋಪಾಯಕ್ಕೆ ಹಾನಿ ಮಾಡುತ್ತೆ. ಸಂಕ್ಷಿಪ್ತವಾಗಿ ಹೇಳೋದಾದ್ರೆ ಆರ್ಥಿಕ ಸ್ವಾಯತ್ತತೆಯ ನಷ್ಟ, ದೇಶೀಯ ಕಡಿಮೆ ಅಭಿವೃದ್ಧಿ ಹೊಂದಿದ ಕೈಗಾರಿಕೆಗಳ ಮೇಲಿನ ಒತ್ತಡವನ್ನ ತಪ್ಪಿಸೋದು ಕಷ್ಟ ಅಂತ ಹೇಳಲಾಗತ್ತೆ. ಅಮೆರಿಕ ಭಾರತದ ನಡುವಿನ ಇತ್ತೀಚಿನ ವ್ಯಾಪಾರ ಒಪ್ಪಂದ ಅಮೆರಿಕದ ಡೈರಿ ಉತ್ಪನ್ನಗಳ ಮುಕ್ತ ಪ್ರವೇಶದ ಸಾಧ್ಯತೆಯಿಂದಾಗಿ ಭಾರತದ ರೈತರು ಮತ್ತು ಹೈನುಗಾರಿಕೆ ವಲಯದಲ್ಲಿ ತೀವ್ರ ಆತಂಕ ಮೂಡಿಸಿದೆ. ಸುಂಕ ಕಡಿತ, ಕೃಷಿ ಮಾರುಕಟ್ಟೆ ಪ್ರಭಾವ ಹಾಗೂ ರಾಜತಾಂತ್ರಿಕ ಸಮತೋಲನದ ಬಗ್ಗೆನೂ ಗೊಂದಲಗಳಿದ್ದು ದೇಶೀಯ ಕೃಷಿ ರಕ್ಷಣೆ ಪ್ರಮುಖ ಸವಾಲಾಗಿದೆ. ಅಮೆರಿಕದ ಡೈರಿ ಉತ್ಪನ್ನಗಳು ಭಾರತದ ಮಾರುಕಟ್ಟೆಗೆ ಸುಲಭವಾಗಿ ಪ್ರವೇಶ ಮಾಡಿದ್ರೆ ಸ್ಥಳೀಯ ರೈತರು ಮತ್ತು ಹೈನುಗಾರಿಕೆ ಉದ್ಯಮಕ್ಕೆ ಹೊಡೆತ ಬೀಳಬಹುದು ಅನ್ನೋ ಆತಂಕ ಇದೆ. ಅಮೆರಿಕದ ಸರಕುಗಳ ಮೇಲೆ ಶೂನ್ಯ ಸುಂಕ ಭಾರತದ ಆರ್ಥಿಕ ಹಿತಾಸಕ್ತಿಗೆ ಧಕ್ಕೆ ತರಬಹುದು ಅನ್ನೋ ಕಳವಳ ಇದೆ. ವ್ಯಾಪಾರ ಒಪ್ಪಂದ ಭಾರತ ಅಮೆರಿಕಕ್ಕೆ ಶರಣಾಗುವಂತೆ ಮಾಡುತ್ತೆ ಅನ್ನೋ ಟೀಕೆಗಳಿವೆ. ಹಾಗೆ ಡಿಜಿಟಲ್ ಸೇವಾ ತೆರಿಗೆಗಳಂತಹ ವಿಷಯಗಳಲ್ಲಿ ಭಿನ್ನಾಭಿಪ್ರಾಯಗಳಿವೆ. ಕೃಷಿ ಕ್ಷೇತ್ರವನ್ನ ವಿದೇಶಿ ಮಾರುಕಟ್ಟೆಗೆ ಮುಕ್ತಗೊಳಿಸೋದ್ರಿಂದ ಸಣ್ಣ ರೈತರು ಸಂಕಷ್ಟಕ್ಕೆ ಸಿಲುಕಬಹುದು ಅನ್ನೋ ಆತಂಕ ರೈತ ಸಂಘಟನೆಗಳಲ್ಲಿದೆ. ಈ ಒಪ್ಪಂದ ದೇಶದ ಕೃಷಿ ವಲಯವನ್ನ ಬಲಪಡಿಸುತ್ತೆ ಅಂತ ತಜ್ಞರು ಮತ್ತು ಸರ್ಕಾರ ಅಭಯವನ್ನ ನೀಡಿದ್ರು ಆತಂಕಗಳು ಸಂಪೂರ್ಣವಾಗಿ ದೂರವಾಗಿಲ್ಲ. ಭಾರತದ ಡೇಟಾ ಸ್ಥಳೀಕರಣ ನಿಯಮಗಳು ಮತ್ತು ಡಿಜಿಟಲ್ ತೆರಿಗೆ ನೀತಿಗಳಿಗೆ ಅಮೆರಿಕ ವಿರೋಧಿಸಿದಾಗ ಸಂಘರ್ಷಗಳು ಉದ್ಭವಿಸುತ್ತೆ. ಅಮೆರಿಕದ ಒತ್ತಡದಿಂದಾಗಿ ಭಾರತ ಕೃಷಿ ಮತ್ತು ಡೈರಿಯಂತಹ ಸೂಕ್ಷ್ಮ ವಲಯಗಳನ್ನ ಬೇಗನೆ ತೆರೆಯುವಂತೆ ಮಾಡಬಹುದು ಅಂತ ಕೆಲವರು ಭಯ ಪಡ್ತಾರೆ. ಪಾಲುದಾರರಾಗಿದ್ರು ಯುಎಸ್ ರಫ್ತು ನಿಯಂತ್ರಣಗಳು ಕೆಲವೊಮ್ಮೆ ಅತ್ಯುನ್ನತ ಮಟ್ಟದ ತಂತ್ರಜ್ಞಾನ ವರ್ಗಾವಣೆಗಳನ್ನ ಮಿತಿಗೆ ಒಳಪಡಿಸಬಹುದು. ಇದೆಲ್ಲದರ ಹಿನ್ನೆಲೆಯಲ್ಲಿ ಏನೇ ಅನಾನುಕೂಲಗಳ ನಂತರವೂ ಸಾರ್ವಭೌಮತ್ವವನ್ನ ಸೂಕ್ಷ್ಮವಾಗಿ ನಿರ್ವಹಿಸುವ ಅಗತ್ಯ ಇರುತ್ತೆ. ವ್ಯಾಪಾರ ಒಪ್ಪಂದದ ಸೂಕ್ಷ್ಮಗಳು ಏನು ಅನ್ನೋದು ಇನ್ನೂ ಹೊರಬರಬೇಕಾಗಿದೆಯಾದ್ರೂ ಕೂಡ ಈವರೆಗಿನ ಘೋಷಣೆಗಳು ಅದರ ಬಾಹ್ಯ ಸ್ವರೂಪವನ್ನ ಸೂಚಿಸಿವೆ. ಭಾರತದ ಮೇಲಿನ ಸುಂಕಗಳನ್ನ ಶೇಕಡ ಐವತ್ತರಿಂದ ಶೇಕಡ ಹದಿನೆಂಟಕ್ಕೆ ಇಳಿಸೋದು, ರಷ್ಯಾದ ತೈಲ ಖರೀದಿ ಕಾರಣಕ್ಕೆ ಭಾರತದ ಮೇಲೆ ವಿಧಿಸಲಾಗಿದ್ದ ಶೇಕಡ ಇಪ್ಪತ್ತೈದರಷ್ಟು ಸುಂಕವನ್ನ ತೆಗೆದುಹಾಕ್ತಿರೋದು ಈ ಹೊತ್ತಿಗೆ ದೊಡ್ಡದಾಗಿಯೇ ಕಾಣ್ತಿದೆ. ಇಂಡೋ ಪೆಸಿಫಿಕ್ನಲ್ಲಿ ಕನಿಷ್ಠ ಸುಂಕ ಹೊಂದಿರುವ ಆರ್ಥಿಕತೆಗಳಲ್ಲಿ ಒಂದಾಗಿ ಭಾರತ ಈಗ ಬಿಂಬಿತವಾಗ್ತಿದೆ ಮತ್ತು ಶೇಕಡ ಮೂರರಷ್ಟಿದ್ದ ಸುಂಕ ಶೇಕಡ ಹದಿನೆಂಟಾಗಿರುವ ವಾಸ್ತವವನ್ನ ಮರೆಮಾಚಲಾಗ್ತಿದೆ ಅಥವಾ ಬೇಕಂತಾನೆ ಮರೆಸಲಾಗ್ತಿದೆ. ಒಪ್ಪಂದದ ಅಂತಿಮ ರೂಪುರೇಷೆಗಳು ಸ್ಪಷ್ಟ ಆದಾಗ ಭಾರತದ ಕೃಷಿ ಮತ್ತು ಡೈರಿಯಂತಹ ಸೂಕ್ಷ್ಮ ವಲಯಗಳ ಕತೆ ಏನಾಗತ್ತೆ ಅನ್ನೋದು ಬಹಿರಂಗ ಆಗ್ಲಿದೆ. ರಷ್ಯಾದಿಂದ ತೈಲ ಖರೀದಿಯನ್ನ ಭಾರತ ನಿಲ್ಸತ್ತೆ ಅಂತ ಟ್ರಂಪ್ ಹೇಳ್ತಿರೋದೇ ಹೌದಾದ್ರೆ ಅದು ಭಾರತದ ಆರ್ಥಿಕ ಮತ್ತು ಇಂಧನ ಆದ್ಯತೆಗಳಲ್ಲಿ ಗಮನಾರ್ಹ ಬದಲಾವಣೆಗೆ ಕಾರಣ ಆಗ್ಲಿದೆ. ವಿರೋಧ ಪಕ್ಷಗಳು ಈಗಾಗಲೇ ಆರೋಪ ಮಾಡಿರೋ ಹಾಗೆ ಭಾರತ ಅಮೆರಿಕ ಒಪ್ಪಂದದ ಬಗ್ಗೆ ಭಾರತ ಏನೂ ಹೇಳ್ದೆ ಅಮೆರಿಕವೇ ಎಲ್ಲವನ್ನೂ ಹೇಳತ್ತೆ ಅಂತಾದ್ರೆ ಅದು ಅಪಾಯಕಾರಿ. ಯಾವುದೇ ದ್ವಿಪಕ್ಷೀಯ ಸಂಬಂಧ ಒಂದರ ನೀತಿಯಲ್ಲಿ ಇನ್ನೊಂದರಲ್ಲಿ ಹಸ್ತಕ್ಷೇಪ ಇಲ್ಲ.
ಆರ್ಥಿಕ ಸಾರ್ವಭೌಮತ್ವವನ್ನ ನಾವು ಈ ಮೂಲಕ ಕಳೆದುಕೊಳ್ತಿದ್ದೀವಾ ಅನ್ನೋ ಆತಂಕ ಕೂಡ ಇದೆ. ನಮ್ಮ ವ್ಯಾಪಾರದ ಅಗತ್ಯದ ಬಗ್ಗೆ ನಾವೇ ನಿರ್ಧಾರ ಮಾಡೋದು ನಮ್ಮ ಸಾರ್ವಭೌಮತ್ವ. ಆದ್ರೆ ಅಮೆರಿಕದ ಒತ್ತಡದಿಂದಾಗಿ ನಾವು ರಷ್ಯಾ ತೈಲ ಖರೀದಿಯನ್ನ ನಿಲ್ಲಿಸಿದ್ರೆ ನಮ್ಮ ಅಗತ್ಯವನ್ನ ಮತ್ತು ನಾವೇನ್ ಮಾಡ್ಬೇಕು ಅನ್ನೋದನ್ನ ಅಮೆರಿಕ ಸರ್ಕಾರ ನಿರ್ಧಾರ ಮಾಡೋಕೆ ಪ್ರಾರಂಭ ಮಾಡಿದ್ರೆ ಅದು ಭಾರತದ ಆರ್ಥಿಕ ಸಾರ್ವಭೌಮತ್ವವನ್ನೇ ತಲೆ ಕೆಳಗಾಗಿಸತ್ತೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಅಮೆರಿಕದೊಂದಿಗಿನ ವ್ಯಾಪಾರ ಒಪ್ಪಂದ ಒಂದು ಅವಕಾಶ ಅನ್ನೋದ್ರ ಜೊತೆಗೆ ಒಂದು ಪರೀಕ್ಷೆನೂ ಆಗಿದೆ ಅನ್ನೋದನ್ನ ನಾವು ಮರೆಯೋಕ್ಕಾಗೋದಿಲ್ಲ. ಇದು ಸಂಬಂಧ ಮತ್ತು ವಿಶ್ವಾಸವನ್ನ ಮತ್ತೆ ನಿರ್ಮಿಸೋಕೆ ಒಂದು ಅವಕಾಶ ಆಗಿದೆ. ದ್ವಿಪಕ್ಷೀಯ ಸರ್ಕಾರದಲ್ಲಿ ವಿಶೇಷವಾಗಿ ತಂತ್ರಜ್ಞಾನ ಮತ್ತು ರಕ್ಷಣೆಯಲ್ಲಿ ಭವಿಷ್ಯದ ಪ್ರಗತಿಗೆ ಚಾಲನೆ ನೀಡುವ ಅನಿವಾರ್ಯತೆ ಆಗಿದೆ. ಸರ್ಕಾರಗಳು ಸಮಾಜಗಳಿಗಿಂತ ವೇಗವಾಗಿ ನಂಬಿಕೆಯನ್ನ ವೇಗಗೊಳಿಸೋಕೆ ಸ್ವಾತಂತ್ರ್ಯವನ್ನ ಹೊಂದಿರುತ್ತೆ. ವಿಶೇಷವಾಗಿ ಭಾರತ ಅಮೆರಿಕ ಸಂಬಂಧಕ್ಕೆ ಇತ್ತೀಚೆಗೆ ಬಿದ್ದ ಹೊಡೆತಗಳ ನಂತರ ಎರಡೂ ದೇಶಗಳಲ್ಲಿನ ಗೊಂದಲದ ನಿರಂತರ ಪರಿಣಾಮ ಕಳವಳಕಾರಿ ಆಗಿರುವಾಗ ಸಹಜವಾಗಿಯೇ ಪ್ರಶ್ನೆಗಳಿದೆ. ಅಮೆರಿಕದಲ್ಲಿ ಸಂಪ್ರದಾಯವಾದಿ ಮತ್ತು ಸ್ಥಳೀಯವಾದಿ ಪ್ರವೃತ್ತಿಗಳು ಹೆಚ್ಚುತ್ತಾ ರಾಜಕೀಯ ಪಥವನ್ನ ತೀವ್ರಗತಿಯಲ್ಲಿ ಮರುರೂಪಿಸ್ತಿವೆ. ಈ ನಡುವೆ ಭಾರತದಲ್ಲಿ ಟ್ರಂಪ್ ಸುಂಕ ಕ್ರಮಗಳು ಬೀರಬಹುದಾದ ಪರಿಣಾಮಗಳು ರಫ್ತು ಪ್ರಮಾಣ ಹೆಚ್ಚಳದ ಭರವಸೆಯನ್ನ ಹುಟ್ಟಿಸಿರುವಾಗಲೂ ದೀರ್ಘಕಾಲೀನ ಆರ್ಥಿಕ ಹೊಡೆತಗಳ ಬಗ್ಗೆ ಎಚ್ಚರ ಅಗತ್ಯವಾಗಿದೆ. ಶ್ವೇತಭವನ ಮೊದಲು ಬಿಡುಗಡೆ ಮಾಡಿದ್ದ ಫ್ಯಾಕ್ಟ್ ಶೀಟ್ನಲ್ಲಿ ಭಾರತ ಅಮೆರಿಕದ ಕೈಗಾರಿಕಾ ಉತ್ಪನ್ನಗಳು ಮತ್ತು ಕೆಲವು ಕೃಷಿ ಉತ್ಪನ್ನಗಳ ಮೇಲಿನ ಸುಂಕ ಕಡಿಮೆ ಮಾಡಲಿದೆ ಅಥವಾ ರದ್ದುಪಡಿಸಲಿದೆ ಅಂತ ಹೇಳಲಾಗಿತ್ತು. ಈ ಪಟ್ಟಿಯಲ್ಲಿ ಡ್ರೈಡ್ ಡಿಸ್ಟಿಲರ್ಸ್ ಗ್ರೇನ್ಸ್, ಕೆಂಪು ಜೋಳ, ಡ್ರೈ ಫ್ರೂಟ್ಸ್, ತಾಜಾ ಹಣ್ಣುಗಳು, ಕೆಲವು ಬೇಳೆಗಳು, ಸೋಯಾಬೀನ್ ಎಣ್ಣೆ, ವೈನ್ ಮತ್ತು ಮದ್ಯಪಾನ ಪದಾರ್ಥಗಳು ಸೇರಿದಂತೆ ಹಲವು ಉತ್ಪನ್ನಗಳು ಸೇರಿದ್ವು. ಆದರೆ ಪರಿಷ್ಕೃತ ಫ್ಯಾಕ್ಟ್ ಶೀಟ್ನಲ್ಲಿ ಕೆಲ ದ್ವಿದಳ ಧಾನ್ಯಗಳು ಎಂಬ ಉಲ್ಲೇಖವನ್ನ ಕೈಬಿಡಲಾಗಿದೆ. ಮೊದಲ ಫ್ಯಾಕ್ಟ್ ಶೀಟ್ನಲ್ಲಿ ಭಾರತ ಹೆಚ್ಚಿನ ಅಮೆರಿಕನ್ ಉತ್ಪನ್ನಗಳನ್ನ ಖರೀದಿ ಮಾಡೋಕೆ ಮತ್ತು ಐನೂರು ಶತಕೋಟಿ ಡಾಲರ್ಗಿಂತ ಹೆಚ್ಚಿನ ಅಮೆರಿಕ ಇಂಧನ, ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನ, ಕೃಷಿ, ಕಲ್ಲಿದ್ದಲು ಮತ್ತು ಇತರ ಉತ್ಪನ್ನಗಳನ್ನ ಖರೀದಿ ಮಾಡೋಕೆ ಬದ್ಧವಾಗಿದೆ ಅಂತ ಹೇಳಲಾಗಿತ್ತು. ಆದರೆ ಪರಿಷ್ಕೃತ ಫ್ಯಾಕ್ಟ್ ಶೀಟ್ನಲ್ಲಿ ಭಾರತ ಬದ್ಧವಾಗಿದೆ ಅನ್ನೋದರ ಬದಲು ಭಾರತ ಉದ್ದೇಶಿಸಿದೆ ಅಂತ ಬದಲಾಯಿಸಲಾಗಿದೆ. ಫ್ಯಾಕ್ಟ್ ಶೀಟ್ನಲ್ಲಿ ಮೂರನೇ ಬದಲಾವಣೆಯನ್ನ ಭಾರತದ ಡಿಜಿಟಲ್ ಸೇವಾ ತೆರಿಗೆಗೆ ಸಂಬಂಧಪಟ್ಟಂತೆ ಮಾಡಲಾಗಿದೆ. ಡಿಜಿಟಲ್ ಸೇವಾ ತೆರಿಗೆ ಗೂಗಲ್, ಮೆಟಾದಂತಹ ವಿದೇಶಿ ತಂತ್ರಜ್ಞಾನ ಕಂಪನಿಗಳ ಮೇಲೆ ವಿಧಿಸಲಾದ ತೆರಿಗೆಯಾಗಿದೆ. ಭಾರತ ತನ್ನ ಡಿಜಿಟಲ್ ಸೇವಾ ತೆರಿಗೆಯನ್ನ ತೆಗೆದು ಹಾಕತ್ತೆ ಅಂತ ಮೊದಲು ಹೇಳಲಾಗಿತ್ತು. ಅಂತಹ ತೆರಿಗೆ ತೆಗೆದು ಹಾಕೋದಾಗಿ ಭಾರತ ಸರ್ಕಾರ ಎಂದಿಗೂ ಹೇಳಿರ್ಲಿಲ್ಲ. ಈಗ ಈ ಸಾಲನ್ನ ಹೊಸ ಫ್ಯಾಕ್ಟ್ ಶೀಟ್ನಿಂದ ತೆಗೆದುಹಾಕಲಾಗಿದೆ. ಬದಲಾಗಿ ಡಿಜಿಟಲ್ ತೆರಿಗೆ ನಿಯಮಗಳ ಕುರಿತು ಯುಎಸ್ ಜೊತೆ ಮಾತುಕತೆ ನಡೆಸೋಕೆ ಭಾರತ ಸಿದ್ಧವಾಗಿದೆ ಅಂತ ಬದಲಿಸಲಾಗಿದೆ. ಈ ಮೂರೂ ಬದಲಾವಣೆಗಳು ಮಾತುಕತೆಗಳು ಇನ್ನೂ ನಡೀತಿವೆ ಅನ್ನೋದನ್ನ ಮತ್ತಷ್ಟು ಎತ್ತಿ ತೋರಿಸ್ತಿವೆ. ಇನ್ನೂ ಯಾವುದೇ ಅಂತಿಮ ನಿರ್ಧಾರ ತೆಗೆದುಕೊಂಡಿಲ್ಲ ಅನ್ನೋದು ಸ್ಪಷ್ಟವಾಗ್ತಾ ಇದೆ. ಇದು ಈ ವಾರದ ಅವಲೋಕನ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕು ಅಂತಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.